ಹೆಣ್ಣಿನ ಜನ್ಮ ಪೂರ್ಣವಾಗೋದೆ ಒಂದು ಮಗುವಿಗೆ ಜನ್ಮ ನೀಡಿದಾಗ ಅನ್ನೋ ಮಾತನ್ನ ನೀವು ಕೇಳಿರ್ತೀರಾ. ಆದ್ರೆ ಇತ್ತೀಚೆಗೆ ಮಗು ಪಡೆದ್ರೆ ಎಲ್ಲಿ ಬ್ಯೂಟಿ ಹಾಳಾಗುತ್ತೆ ಅನ್ನೋ ಕಾಲ ಬಂದಿದೆ. ಅದರಲ್ಲೂ ಇಂಥ ಮನಸ್ಥಿತಿನ ಸಿನಿಮಾ ನಾಯಕಿಯರಲ್ಲಿ ಕಾಣಬಹುದು. ಇದಕ್ಕೆ ಉದಾಹರಣೆಯಾಗಿ ಎಷ್ಟೋ ಹೀರೋಯಿನ್ಸ್ ಬಾಡಿಗೆ ತಾಯ್ತನದ ಮೂಲಕ ಮಕ್ಕಳನ್ನ ಪಡೆದಿದ್ದಾರೆ. ಹೀಗಿರುವಾಗಲೇ ಆ್ಯಪಲ್ ಬ್ಯೂಟಿ ಸಮಂತಾ ತಾಯಿಯಾಗುವ ಕನಸು ಕಂಡಿದ್ದಾರೆ. ನಟಿ ಸಮಂತಾ ಇತ್ತೀಚೆಗೆ ಹೆಚ್ಚು ಸುದ್ದಿಯಾಗಿದ್ದೇ ಡಿವೋರ್ಸ್ ಕಾರಣಕ್ಕೆ. ಪ್ರೀತಿಸಿ ಮದುವೆಯಾಗಿದ್ದ Naga chaitanya ಸಮಂತಾ ಜೋಡಿ ಕಾರಣವೇ ಹೇಳದೆ ಡಿವೋರ್ಸ್ ಪಡೀತು. ಇದು ಅಭಿಮಾನಿಗಳಿಗೆ ದೊಡ್ಡ ಶಾಕ್ ಅನ್ನು ಕೂಡ ನೀಡಿತ್ತು. Naga chaitanya ಜೀವನದಿಂದ ಸಮಂತಾ ಹೊರಬರ್ತಿದ್ದಂತೆ ಮಯೋಸೈಟಿಸ್ ಕಾಯಿಲೆಯಿಂದ ಒದ್ದಾಡುವಂತಾಯಿತು. ಸ್ವಲ್ಪ ಸಮಯ ಚಿತ್ರರಂಗದಿಂದ ದೂರಾನೇ ಉಳಿಯುವಂತಾಗಿತ್ತು. ಆದ್ರೀಗ ನಟನೆ ಕಡೆ ನಟಿ ಸಮಂತಾ ಬ್ಯುಸಿಯಾಗಿದ್ದಾರೆ. ಹೀಗೆ ಪ್ರಮೋಷನ್ ವೇಳೆ ತಾನು ತಾಯಿಯಾಗುವ ಬಗ್ಗೆ ಮಾತನಾಡಿದ್ದಾರೆ. Naga chaitanya ಸಮಂತಾ ಈಗಾಗಲೇ ಡಿವೋರ್ಸ್ ಪಡೆದಿದ್ರು ಮತ್ತೆ ಒಂದಾಗಬಹುದು ಅನ್ನೋ ಆಸೆ ಅಭಿಮಾನಿಗಳಲ್ಲಿತ್ತು. ಆದರೆ ಅದೆಲ್ಲ ಸಾಧ್ಯವೇ ಇಲ್ಲ ಅಂತ Naga chaitanya ಶೋಭಿತಾ ಧೂಳಿಪಾಲ ಜೊತೆ ಮತ್ತೊಂದು ಮದುವೆಗೆ ಸಜ್ಜಾಗಿದ್ದಾರೆ. Naga chaitanya ಎರಡನೇ ಮದುವೆಗೆ ರೆಡಿಯಾಗ್ತಿದ್ದಂತೆ ಸಮಂತಾ ಫ್ಯಾನ್ಸ್ ಸಮಂತಾಗೂ ಬೇರೆ ಮದುವೆಗೆ ಸಲಹೆ ನೀಡ್ತಿದ್ದಾರೆ. ಇದೇನೇ ಇರಲಿ, ಇದ್ದಕ್ಕಿದ್ದಂತೆ ನಟಿ ಸಮಂತಾ ಮಗು ಬಗ್ಗೆ ಮಾತಾಡಿದ್ಯಾಕೆ ಗೊತ್ತಾ? ಸಮಂತಾ ಮತ್ತು ವರುಣ್ ಧವನ್ ಅಭಿನಯದ ಸಿಟಾಡೆಲ್ ಸರಣಿಯು OTTಯಲ್ಲಿ ಬಿಡುಗಡೆಯಾಗಿದೆ. ಸಿಟಾಡೆಲ್ ಸರಣಿಯಲ್ಲಿ ಸಮಂತಾ ತಾಯಿ ಪಾತ್ರವನ್ನ ಮಾಡಿದ್ದಾರೆ. ಈ ಸರಣಿ ಪ್ರಚಾರ ವೇಳೆ ಸಂದರ್ಶನವೊಂದರಲ್ಲಿ ಮಾತಾಡಿದ ನಟಿ, ಸಿಟಾಡೆಲ್ನಲ್ಲಿ ನಟಿಸುವಾಗ ನನ್ನ ನಿಜವಾದ ಮಗಳು ಅಂತ ಅನ್ಕೊಂಡಿದ್ದೆ, ನಾನು ಕೂಡ ತಾಯಿಯಾಗುವ ಕನಸು ಕಾಣ್ತೇನೆ ಎಂದಿದ್ದಾರೆ. ನಟಿ ಸಮಂತಾ ಈ ಹೇಳಿಕೆ ನೀಡ್ತಿದ್ದಂತೆ Naga chaitanya ರೀತಿ ಆಪಲ್ ಬ್ಯೂಟಿ ಕೂಡ ಮತ್ತೊಂದು ಮದುವೆಯ ಆಲೋಚನೆಯಲ್ಲಿದ್ದಾರಾ ಅನ್ನೋ ಪ್ರಶ್ನೆ ಮೂಡಿದೆ. ಅಂದಹಾಗೆ ಸಮಂತಾ ಮತ್ತೊಂದು ಮದುವೆ ಆಗ್ತಾರಾ ಅನ್ನೋದನ್ನ ಕಾದು ನೋಡಬೇಕು.